ಪಾಪೆಲ್ಲ ಪರಿಹಾರ ಅಮೋಘ ಸಿದ್ಧ ನಿಮ್ಮನೆ ಜ್ಞಾನದಾರ. ಪಾಪೆಲ್ಲ ಪರಿಹಾರ ಸನಗೊಂಡ ಸಿದ್ಧ ನಿಮ್ಮನೆ ಜ್ಞಾನದ ಪಾಪೆಲ್ಲ ಪರಿಹಾರ ಬೀರ ದೇವ್ರ ನಿಮ್ಮನೆ ಜ್ಞಾನದಾರ. ಪಾಪೆಲ್ಲ ಪರಿಹಾರ ಅಮೋಘ ಸಿದ್ಧ ನಿಮ್ಮನೆ ಜ್ಞಾನದ. ಸುರವಿಗೆ ನಿಮ್ಮ ಸ್ತೋತ್ರ ಪಾತ್ರಧಾರಿ ನಾನು ಮಾತ್ರ. ಸುರವಿಗೆ ನಿಮ್ಮ ಸ್ತೋತ್ರ ಪಾತ್ರಧಾರಿ ನಾನು ಮಾತ್ರ.
ಏ ಸ್ತೋತ್ರಧಾರಿಯಾಗಿ ತಂದೆ, ಸ್ತೋತ್ರಧಾರಿಯಾಗಿ ತಂದೆ, ನುಡಿಸುವೇದ ಶಾಸ್ತ್ರ, ಪಾಪೆಲ್ಲ ಪರಿಹಾರ, ಅಮೋಘ ಸಿದ್ಧ ನಿಮ್ಮ ನೆನದ. ಏನು ಅರಿಯದ ನಾಥ ಮಾರ ಮಾಡ ತಂದ ನನ್ನ ಉದ್ಧಾರ. ಏನು ಅರಿಯದ ನಾಥ ಮಾರ ಮಾಡ ತಂದ ನನ್ನ ಉದ್ಧಾರ. ಬುದ್ಧಿಯಲ್ಲಿ ವಿದ್ಯೆ ಬೋಧಿಸಿ, ಬುದ್ಧಿಯಲ್ಲಿ ವಿದ್ಯೆ ಬೋಧಿಸಿ, ಸಾರಭೌಮ ಬಂಧನ ದೂರ, ಪಾಲಿಸೋ ಜಗದಾಂಬೆ ಶ್ರೀಮಾತೆ, ಪಾಲಿಸೋ ಜಗದಾಂಬೆ. ಏನು ಅರಿಯದ ನಾಥ ಮರ ಮಾಡ ತಂದ ನನ್ನ ಉದ್ಧಾರ. ಏನು ಅರಿಯದ ನಾಥ ಮಾರ ಮಾಡ ತಂದ ನನ್ನ ಉದ್ಧಾರ. ವಿದ್ಯೆ ನೀಡಿ ಬುದ್ಧಿ ಬೋಧಿಸಿ, ವಿದ್ಯೆ ನೀಡಿ ಬುದ್ಧಿ ಬೋಧಿಸಿ, ಮಾಡಬಾರ ಬಂಧನ ದೂರ, ಮಾಡೋ ಬಾಣ ಬಂಧನ ದೂರ, ಮಾಡೋ ಬಾಣ ಬಂಧನ ದೂರ, ಪಾಪಲ ಪರಿಹಾರ ತನಗೊಂಡ ಸೇತ ನಿಮ್ಮನೆ ನನಗ. ಮುಮ್ಮೆಟ್ಟಿ ಮುತ್ತನ ದಾರ
ಹೌದು.
ಹೋಗ ಅಲ್ಲಿಗೆ ಪಾಪಲ ದೂರ. ಮುಮ್ಮೆಟ್ಟಿ ಮುತ್ತನ ದಾರ ಹೋಗ ಅಲ್ಲಿಗೆ ಪಾಪಲ ದೂರ. ಮಕ್ಕಳ ಮಕ್ಕಳ ಪಡೆದ, ಮಕ್ಕಳ ಧರ ಮಕ್ಕಳ ಪಡೆದ, ಕಟ್ರ ಮನ್ಯಾಗ ತೊಟ್ಟಿಲ ದಾರ, ಕಟ್ರ ಮನ್ಯಾಗ ತೊಟ್ಟಿಲ. ಏ ಏ.
ಹ್ಯಾಂಗ್ರಿವ? ಹಾ,
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ,
ಹೌದು ಹೌದು
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ ಎನ್ನುತ್ತಾ,
ಹೌದು ಹೌದ್ರಿ.
ಅದಕ್ಕೆ ಬೀರುವಣ್ಣ
ಹೇಳ್ರಿವ,
ಯಾಕೆ ನಿಂದ್ರಿಸಿದ್ದಾಗ್ಯದಂದ್ರ,
ಯಾಕೆ ಸ್ಟಾಪ್ ಮಾಡಿದ್ರಿ?
ಯಾಕಂತ ಕೇಳಿದ್ರ ಎಲ್ಲ ಕಡೆನ ಹಾಡ್ಕಿ ಮಾಡೋದೇ ಬೇರೆ ಆದ್ರ, ಇಲ್ಲಿ ಕೋಹಳ್ಳಿ ಗ್ರಾಮದಾಗ ಹಾಡ್ಕಿ ಮಾಡೋದೇ ಬೇರೆ ಅದ.
ಅದು ಹೆಂಗ್ರಿ ಅದು ಇಲ್ಲಿ ಬೇರೆ?
ಯಾಕಂತ ಕೇಳಿದ್ರೆ ಇಂಗ್ಲಿ ಗ್ರಾಮ ಅಂದ್ರು ಬೇರೆ ಅಲ್ಲ, ಕೋಹಳ್ಳಿ ಗ್ರಾಮ ಅಂದ್ರು ಬೇರೆ ಅಲ್ಲ, ಎರಡು ನನ್ನ ತವ್ರ ಮನಿ ಇದ್ದಂಗದ.
ಹೌದು ಹೌದು, ನಿಮ್ಮ ಉತ್ತಾರ ಮನೆ ನನ್ನ ಗಂಡನ ಮನೆ ಆಗ್ಯದ.
ಯಾಕೋ ನಿನ್ನ ಗಂಡನ ಮನೆ, ಅದಕ್ಕೆ ನೀ ಎರಡು ಒಂದೇ ಅದಾವು.
ಹಾ, ಹೌದು
ಯಾಕಂತ ಕೇಳಿದ್ರ ಇಲ್ಲಿ ಎಲ್ಲಾ ಜನ ನೋಡಿದ್ರೆ, ಯಾಕಂತ ಕೇಳಿದ್ರ ಒಂದೊಂದ್ ತಾಸು ಸ್ವಲ್ಪ ಮಂದಿ ಇದ್ರು ಗದ್ದಲ ಬಹಳ ನಡಿತೈತಿ.
ಹೌದು ಹೌದು
ಇಷ್ಟೊಂದು ಜನ ಕೂಡಿದ್ರೆ ಎಷ್ಟು ಸಂಪ ಕೂತೈತಿ ಅಂದ್ರೆ ಎಲ್ಲಾರ್ನು ನೋಡಿ ಬಹಳ ಮನಸ್ಸಿಗೆ ಆನಂದ ಆಗತ್ತದ.
ವಾ, ಹೌದು ಹೌದು.
ಯಾಕಂತ ಕೇಳಿದ್ರ ಕೋಹಳ್ಳಿ ಗ್ರಾಮ ಅಂದ್ರ ಹೂ ಮಾರುವಂತ ಜಾಗ ಅದ.
ಹಾ ಹಾ,
ಹೂ ಮಾರುವಂತ ಜಾಗದಾಗ ಹುಲ್ಲು ಮಾರುವಂತ ವ್ಯವಹಾರ ನಮ್ಮದಾಗಿರಬಾರ್ದು.
ಆಗಿರ್ಬಾರ್ದ್ರಿ ಅವ.
ಯಾಕಂತ ಕೇಳಿದ್ರ ಹಾಡುವುದರಲ್ಲಿ ಆಗಲಿ, ಯಾಕಂತ ಕೇಳಿದ್ರ ಈಚೆ ಕಡೆ ಅಕ್ಷತಾ ಅವರು ಬಂದಾರ, ಮತ್ತ ಈ ಕಡೆ ಇದು ಏನೇನಿದು ಆ ಅವ್ರವ್ರು
ಹೌದು ಹೌದು ಹೌದು. ಮುತ್ತೋರ ಮುತ್ತೋರ.
ಮುತ್ತೂರ್ ಅಕ್ಷತಾ ಅವರು, ಮತ್ತೆ ಇಂಗಳಗಿ ಜ್ಯೋತಿ ಅವರು, ಎರಡು ಇಲ್ಲಿ ಎರಡು ಮಕ್ಳು ಇದ್ದಂಗ, ಅವಳು ಜವಳಿ ಹಾ ಮಕ್ ಮಕ್ಳಿದ್ದಂಗ ಅದಾರ.
ಹೌದು ಹೌದು. ಹಾ ಹಾ, ನಿಮ್ಮಿಬ್ರು ಈ ಊರಿಗೆ ಮಕ್ಕಳಿದ್ದಾಗ ತಾಯಿ ತಂದೆ. ಹ
ಎರಡು ಮ್ಯಾಗಲ್ಲ, ಎರಡು ಮಕ್ಕಳ ಒಳಗ ಹಾಡುವುದರಲ್ಲಿ ಆಗಲಿ, ಮಾತನಾಡುವುದರಲ್ಲಿ ಆಗಲಿ, ಭಾಷಾಡೋದ್ರ ಆಗಲಿ, ನುಡಿ ಒಳಗೇನೋ ಅಲ್ಪ ದೋಷಗಳಾಗತಾವು.
ಹೌದು ಹ ಹೌದು. ಆಗ್ತಾ ಆಗ್ತಾರೆ.
ತಪ್ಪನಂತದ ಬದಿ ಗೊತ್ತಿ ಒಪ್ಪನಂತದ ಸ್ವೀಕಾರ ಮಾಡಿ ಹೊತ್ತು ಮುಡಿಗೆ ನಮ್ಮ ಊರಿಗೆ ನಮಗ ಕಳಿಸ್ಕೊಡ್ತೀರ ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ದೈವಕ್ಕ ಕೈ ಮುಗಿದು ಯಾಕಂತ ಕೇಳಿದ್ರ ಎಲ್ಲರಿಗೂ ಹೋಗಿ ಕಾಲು ಬೀಳೋದಾಗೋದಿಲ್ಲ.
ಹಾ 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 ಹೌದು ಹೌದು
ಈ ಮೈಕೈ ನಿಮ್ಮ ಪಾದ ಅಂತ ಹೇಳಿ ಇಲ್ಲೇ ನಮಸ್ಕಾರಗಳನ್ನು ಮಾಡಿ ಕೇಳ್ಕೊತಾ ಇದ್ದೀನಿ.
ಹೌದು ಹೌದು ಹೌದು.
ಅದಕ್ಕೆ ಬೀರಣ್ಣ ಇನೇಗೆ ಬಂಧಗಳೇನೆ ಅಕ್ಕ ಅವ್ರು ಹೇಳಿದ್ರು,
ಏನಂತ ಹೇಳಿದ್ರೆ ಅಕ್ಕವರು?
ಅಕ್ಷತಾ ಅವ್ರು ಹೇಳಿದ್ರು, ತಾಯಿ ಬಾಳೆ ನೋಡಿದ್ರೆ ಬಹಳ ಮನಸ್ಸಿಗೆ ಆನಂದ ಆಗ್ಲಕತ್ತೈತಿ ಅಂತ ಹೇಳಿದ್ರ.
ಹಾ ಹೌದು ಹೌದು, ಅವ್ರಿಗೆ ಆನಂದ ಆಗ್ಯದ, ನಿಮಗೂ ಆನಂದ ಆಗ್ಲಕತ್ತದ.
ಯಾಕ ನನಗ ಅನಕತ್ರ ನಿನಗೆ ಕಟ್ಟು ಹೊಟ್ಟಿವ್ರು
ಇಲ್ಲ ಮತ್ತೆ ನನಗೇನು ಅಂದಿರಲ್ಲ ಆಗಲ್ಲ ಅದಕ್ಕೆ.
ಹೆಂಗದಿ?
ಹಾ
ಅದಕ್ಕೆ ತಾಯಿ ಬಾಳೆ ನೋಡಿ ಕಡೆ ಅರ್ಧ ಕಾಂಪಿಟೇಷನ್ ಮೇಲೆ ಕೂತ್ ಬಿಟ್ಟಾರ ಒಟ್ಟ. ಈ ಕಡೆ ನಮ್ಮ ಅವ್ವಗಳು ಹೆಚ್ಚಿಲ್ಲ, ಈ ಕಡೆ ನಮ್ಮ ಅಪ್ಪಗಳು ಹೆಚ್ಚಿಲ್ಲ, ಎರಡು ಸಮಪಾಲ.
ಹೌದು ಹೌದು ಹೌದು
ಯಾಕಂತ ಕೇಳಿದ್ರೆ ಈಗ ಎರಡು ಸಮಪಾಲ ಬಂದ್ಬಿಟ್ಟವು.
ಹೌದು
ಅದಕ್ಕಂತೇಳಿ ನನ್ನ ತಾಯಿ ಬಳಗ ನೋಡೋಣ ಗತ್ರಿಗೆ ಭಾಗಮ್ಮನ ನೆನದ್ರ ಅಕ್ಷತಾ ಅವರು.
ಹಾ ಹೌದು
ಅದು ಖರೆ ಐತಿ, ಗತ್ರಿಗೆ ಭಾಗಮ್ಮನೆ ಕೂತಂಗ್ ಕೂತಾರ.
ಹೌದು.
ಅದಕ್ಕೆ ಕೇಳಿದ್ರೆ ನನ್ನ ತಾಯಿ ಬಳಗ ನೋಡೋಣ ನನ್ನ ಮನಸ್ಸಿಗೆ ಆನಂದ ಆಗಿ ತಾಯಿ ತಂದೆ ಇಬ್ರನ್ನ ನೋಡೋಣ ನನ್ನ ಮನಸ್ಸಿಗೆ ಆನಂದ ಆಗಿ ಒಂದು ನಾಲ್ಕು ನುಡಿ ಜಾನಪದ ಹೆಂಗ್ ಕೇಳ ನುಡಿ ಹೆಂಗ ಕೇಳು.
ಏನಾಗ್ತೈತಿ? ಹ್ಯಾಂಗಿರೋ ಒಂದು ತಾಯಿ ತಂದೆ ಮೇಲೆ? ಹಾ ಹೇಳ್ರಲ್ಲ.
ತಾಯಿನಂತಕ್ಕೆ ಹೆಂಗ್ ಹೆಚ್ಚದ, ತಂದೆನಂತಕ್ಕೆ ಹೆಂಚ ಹೆಂಗ್ ಹೆಚ್ಚ ಅವ್ರ ಅದಾರ,
ಹಾ ಹಾ ತಂದೆ ಹೆಂಗ್ ಹೆಚ್ಚದಳ, ತಾಯಿ ಹೆಂಗ್ ಹೆಚ್ಚದಳ?
ಹೆಂಗ್ ಹೆಚ್ಚದ.
ಹ
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣೋ, ಏ ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣೋ, ಹಣದ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಬರುತ್ತಳೇನು, ಎಣ್ಣ ಮರಳಿ ಸಿಗುತ್ತಳೇನು. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣೋ, ಹಣದ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಬರುತ್ತಳೇನು, ಅವಳು ಮರಳಿ ಸಿಗುತ್ತಳೇನು.
ಹಾ
ಅದಕ್ಕೆ ಹಿಂಗ ಬರ್ತಾವ
ಹಾ ಹಾ ತಾಯಿ ತಂದೆ ಮೇಲೆ ಹೆಂಗ್ ಬರ್ತಾರ?
ತಾಯಿನಂತ ಹಿಂಗ ಹೆಚ್ಚಿನ ಕದ.
ಹೌದು ಹೌದು, ತಾಯಿ ಹೆಚ್ಚಿನ ಕರೆಕ್ಟ್ ಅದಲ್ಲ.
ಹಾ
ನಿಮಗ ತಾಯಿ ಹೆಚ್ಚಾಗಿರ್ಬೇಕು, ನಮಗ ನಮ್ಮ ಹೆಂಡತಿ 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 ಹೆಚ್ಚು ನಮಗ.
ಹಾ ನಿನಗೆ ಯಾರು ಹೆಚ್ಚು? ನನಗ ತಾಯಿ ಹೆಚ್ಚದ, ನಿನಗೆ ಹ್ಯಾಡ್ತ ಹೆಚ್ಚದ.
ಹೌದು.
ಅದೇ ಹಂಗೋ ಅದು ಹ್ಯಾಡ್ತ ಹೆಚ್ಚ.
ಈಗ ಏನ್ ನೀವು ತಾಯಿ ಮೇಲೆ ಅಥವಾ ತಂದೆ ಮೇಲೆ ಒಂದು ಜಾನಪದ ಕವಿಗಳ ಬರೆದಂತ ಒಂದು ನುಡಿ ಹಾಡಿದ್ರಲ್ಲ, ಹಂಗ ನಾವು ಒಂದು ಸ್ವಂತ ಸಾಹಿತ್ಯ ಮಾಡ್ಬೋದು.
ಹಾ ನೀನೇ ಸ್ವಂತ ಅದೇ ಅಂತದೋ ಅದು ಮಾಡ್ಕೊಂಡ ಕೇಳ.
ಆ ಹೆಂಡತಿ ಮ್ಯಾಲ ಕೇಳ್ರಿ ಹಾಗಾದ್ರೆ. ಮಾಡಿಕೊಂಡ ಹೆಂಡತಿ ತೀರಿ ಹೋದ ಮೇಲೆ ಮತ್ತೆ ಬರುವಳೇನು, ಸಿಗುತ್ತಳೇನು? ಮದುವೆ ಆಗ್ಬೇಕಂದರ ಮಕ್ಕಳು ಬೀಳುತ್ತಾರೇನು, ಆಗ್ಲಿಕ್ಕ ಮಕ್ಕಳು ಬೀಳುತ್ತಾರೇನು ಮಕ್ಕಳು.
ಏ ಕೋಳಿ ಯಾಕೋ ಹೆಣ್ತಿನ ಹತ್ತಿಲ್ಲ, ನಾಚಿಕೆರೆ ಬರ್ತದ ಇಲ್ಲ ನನಗೆ.
ಅದು ಮುಂದಿನ ಬಸವಣ್ಣವ್ರು ಹೇಳ್ತಾರೆ, ನನಗೇನು ಗೊತ್ತು?
ನಾಚಿಕೆ ಬರೋದು ಅವ್ರು ಹೇಳ್ತಾರ.
ಅವ್ರು ಹೇಳ್ತಾರೆ. ಹಾ, ಹೌದು
ಹೆಂಗಂದಿ? ಅದಕ್ಕೆ ಹ್ಯಾಂತಿ ಮೇಲೆ ಹ್ಯಾಂತಿ ತೀರಿ ಹೋದ್ರ ನಿನಗ್ ಮತ್ತೊಂದು ಮಾಡ್ಕೊಳಕ ಹ್ಯಾ ಮಕ್ಕಳು ಬಿಡಲ್ಲ.
ಹೌದು ಮತ್ತ
ಅದಕ್ಕೆ ನಾ ಹೇಳ್ತೀನಿ ಕೇಳು, ಹ್ಯಾಂತಿ ಸತ್ರ ಒಂದ್ ಮಾಡ್ಕೋಬಹುದು, ಎರಡು ಮಾಡ್ಕೋಬಹುದು, ಮೂರು ಮಾಡ್ಕೋಬಹುದು.
ಹೌದು
ತಾಯನಂತಕ್ಕೆ ತೀರಿ ಹೋದ್ಲಂದ್ರ ಮತ್ತೆ ಸಿಗುವಂತ ವಸ್ತು ಅದು ಅಲ್ಲ.
ಹೌದು ಹೌದು
ತಾಯನಂತಕ್ಕೆ ಬಾಳ ಹೆಚ್ಚದ.
ಹೌದು.
ಯಾಕಂತ ಕೇಳಿದ್ರೆ ಹಿರಿಯರು ಅಂತಾರೆ ಹೇಳ್ಯಾರ, ಗುರುವಿನ ಗುಲಾಮನಾಗ ಹೊರತು ಹ್ಯಾಂತಿ ಗುಲಾಮನಾಗ್ಬೇಡ ಅಂತ ಹೇಳ್ಯಾರ ಅವರು.
ಏನಂತ ಹೇಳಿದ್ರು? ನಾಗಂದ್ರ ಇವ ಹಸಿನೇ ಆತ, ಹಸಿನೇ ಹೆಂಡತಿ ಗುಲಾಮ್ ಇವ.
ಯಾರ ಹಸನೆ ನೀ ಆಗಲ್ಲ, ಮತ್ ನೀ ಯಾರು ಗುಲಾಮ
ಹಾ, ಹಸಿನೇ ನಾನ ಅದು ಅವನೇ ಹೇಳ್ಬೇಕು, ನಾವು ಮುಂದಿನ ಹೇಳ.
ಹೆಂಗಂದಿ?
ಹೌದು
ಅದಕ್ಕ ಹ್ಯಾಂತನಕ್ಕೆ ನಿನಗೆ ಹೆಚ್ಚದ, ತಾಯಿನಂತಕ್ಕೆ ನನಗೆ ಹೆಚ್ಚದ.
ಹೌದು.
ತಾಯಿ ಬಳಗ ನೋಡೋಣ, ನನ್ನ ಮನಸ್ಸಿಗೆ ಆನಂದ ಆಗಿ ಎಷ್ಟು ಹೆಣ್ಣಿನ ಜನ್ಮ ಸುಮಾರು ಎಷ್ಟೈತಿ, ಚಲೋ ಎಷ್ಟೈತಿ, ತಾಯಿ ನೋಡೋಣ ಹೆಂಗ ಅನ್ನಂತದು ಒಂದ್ ನಾಲ್ಕು ನೋಡಿ ಹಾಡಿ ಕೇಳ.
ಹಾ ಹೌದ್ ಹಾ ಹಾ ಹೇಳ್ರಲ್ಲ.
ಹಾಡೋಣ ಬೇಡ್ರಿ,
ಹಾ, ಮುಂದಿನ ಸಂಧಿ. ಹಾ,
ಬೇಡ್ರಿ ಹಾಡು
ಯಾರು ಕೇಳೋದ್ರಿ? ಅಣ್ಣೂರಲ್ಲಿ ಅವ್ರು ಬ್ಯಾಡತಾರ, ನೀವು
ಹಾಡೋಮ್ರಿ. ಇಲ್ಲ ನೀವೇನಿಲ್ಲ, ಯಾಕಂತ ಕೇಳಿದ್ರೆ ಈ ಕೋಳಿ ಗ್ರಾಮತ್ತಂದ್ರ ನಾವು ಒಂದ ಹೊಲಕ್ಕ ಕೂಲಿ ಬಂದಂಗ. ಯಾಕಂದ್ರೆ ನೀವು ಕೆತ್ತದ್ರ ಕೆತ್ತತೆ, ಮೆತ್ತದ್ರ ಮೆತ್ತತೆ, ಅದೇನಿಲ್ಲ.
ಹೌದು.
ಹಾಡೋಮ್ರಿ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ, ಭೂಮಿ ತೂಕದ ತಾಯಿ ನೀ ನನ್ನ
ಅವ್ವ.
ಒಂಬತ್ತು ತಿಂಗಳು ನನಗ ಹೊತ್ತು ಹೆತ್ತು ಹಡದೆಯವ್ವ, ನನ್ನ ಹಡೆಯುವಾಗ ನಿನಗ ನೋವನೆಷ್ಟು ತಾಯವ್ವ. ಒಂಬತ್ತು ತಿಂಗಳು ನನಗ ಹೊತ್ತು ಹೆತ್ತು ಹಡದೆಯವ್ವ, ನನ್ನ ಹಡೆಯುವಾಗ ನಿನಗ ನೋವನೆಷ್ಟು ತಾಯವ್ವ. ಮುದ್ದಾಡಿ ನನಗ ಎದೆ ಹಲ ಉಣಸೆ, ಮುದ್ದಾಡಿ ನನಗ ಎದೆ ಹಲ ಉಣಸೆ, ಮುತ್ತಿನ ಗಿಳಿಯಂಗ ಸಾಕಿದೆಯವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ, ಭೂಮಿ ತೂಕದ ತಾಯಿ ನೀನೆ ನನ್ನ.
ಹಡದವ್ವ.
ನಾನು ಹುಟ್ಟಿದ ಮೇಲೆ ನನ್ನ ತಂದೆ ತೀರಿದನವ್ವ, ನನ್ನ ಮುಖವೇ. ನಾನು ಹುಟ್ಟಿದ ಮೇಲೆ ನನ್ನ ತಂದೆ ತೀರಿದನವ್ವ, ನನ್ನ ಮುಖವ ನೋಡಿ ನೀನು ದಿನಗಳನ್ನು ಕಳೆದೆಯವ್ವ. ನಾನು ಹುಟ್ಟಿದ ಮೇಲೆ ನನ್ನ ತಂದೆ ತೀರಿದನವ್ವ, ನನ್ನ ಮುಖವ ನೋಡಿ ನೀನು ದಿನಗಳನ್ನು ಕಳೆದೆಯವ್ವ. ಏ ತುತ್ತು ಅನ್ನಕ ಹಗಲು ರಾತ್ರಿ, ತುತ್ತು ಅನ್ನಕ ಹಗಲು ರಾತ್ರಿ, ದುಡದು ದುಡದು ಸಾಕಿದೆಯವ್ವ. ಅದಕ್ಕೆ ಹೇಳ್ತಾರ, ತಂದೆ ಸತ್ತ ತಾಯಿ ಉಳಿದ್ಲಂದ್ರ ನಾಲ್ಕೊಮ್ಮೆ ಮುಸ್ರಿಯರೆತ್ತಿ ಕ್ಯಾಲೆ ನಾಲ್ಕು ಹೊಲದ ಕೂಲಿಯರೆ ಮಾಡಿ ಮಕ್ಕಳಿಗೆ ಇಂಥ ಖಾರ ನೀರನ್ನು ತಿಂದ್ರು ಕೂಡ ಮಕ್ಕಳಿಗೆ ಅಮೃತನೇ ಉಣಿಸಿ ಜೋಪಾನ ಮಾಡ್ತಾಳ.
ಏನಂತ ಹೇಳ್ತಾರೆ ಇವ? ಮಾಡಿ ಮಕ್ಕಳನ್ನು ಜೋಪಾನ ಮಾಡ್ತಾನ. ಹೌದು ಹೌದು.
ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಭೂಮಿ ತೂಕದ ತಾಯಿ ನೀನೆ ನನ್ನ ಹಡದವ್ವ, ಭೂಮಿ ತೂಕದ ತಾಯಿ
ಏನಲ್ಲ ಏನಲ್ಲ ಹಡದವ್ವ.
ಎತ್ತಾರ ಇರಬೇಕವ್ವ ನಿನ್ನಂತ ತಾಯವ್ವ, ಕುಂತಾರು ನಿಂತರು ನನಗ ಸದಾ ನಿನ್ನ ನೆನಪವ್ವ.
ತಾಗಿಡ ಗಿಡ ತಾಗಿಡ ಗಿಡ.
ಏ ಉದ್ಧಾರ ಇರಬೇಕವ್ವ ನಿನ್ನಂತ ಹಾಡದವ್ವ, ಕುಂತಾರು ನಿಂತರು ನನಗ ಸದಾ ನಿನ್ನ ನೆನಪವ್ವ. ಏ ತಾಯಿನ ಮೊದಲು ದೇವರು ಅನ್ನುವ, ತಾಯಿಯ ಮೊದಲು ದೇವರು ಅನ್ನುವ ಗಾದೆ ಮಾತು ಸುಳ್ಳಲ್ಲವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ. ಕಾಣಬರದ ಎಲ್ಲ ಸುಖವ ನಿನ್ನಿಂದ ಕಂಡೆನವ್ವ, ಮಗನ ಮಮತೆ ವೇಳೆಗೆ ಸ್ವರ್ಗವಾಸಿ ಆದವ್ವ. ಕಾಣಬರದ ಎಲ್ಲ ಸುಖವ ನಿನ್ನಿಂದ ಕಂಡೆನವ್ವ, ಮಗನ ಮಮತೆ ವೇಳೆಗೆ ಸ್ವರ್ಗವಾಸಿ ಆದವ್ವ. ಏ ತಕರಿ ಮಸ್ತಾರ ತಾಯಿಯ ಕುರಿತು, ತಕರಿ ಮಸ್ತಾರ ತಾಯಿಯ ಕುರಿತು ಅನುಭವದ ಪದ ಬರದಾನವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ. ಅದಕ್ಕೆ ಈ ರೀತಿಯಾಗಿ ಬರ್ತಾವು.
ಹೌದು ಹೌದು.
ಯಾಕಂದ್ರೆ ಫಸ್ಟ್ನೇ ಸಂದಿಗೆ ಬಂದು ಬಾ ಹಾಡಿ ಬಾ ಹೇಳಿ ಬಾ ಮಾತನಾಡಿ ನನ್ನ ದೈವಕ್ಕೆ ಆಗೋದು ಬೇಡ.
ಹಾ ಹೌದು
ಮುಂದಿನ ಸಂದಿಗೆ ಮತ್ತೆ ನನ್ನ ತಾಯಿ ಮೇಲೆ ಹೆಂಗದಾವ, ನನ್ನ ತಂದೆ ಮೇಲೆ ಹೆಂಗದಾವ, ಅಣ್ಣತಮ್ಮರ ಮೇಲೆ ಹೆಂಗದಾವ ಅಂತದ ಹಾಡೋಣತ್ತ ಚಾಲ್ದಾಟಿ ಕೇಳ.
ಹೌದು. ಹೇಳ್ರಲ್ಲ.
ಪಾಲಿಸೋ ಜಗದಾಂಬೆ ಶ್ರೀಮಾತೆ, ಪಾಲಿಸೋ ಜಗದ ಕೊಳಗ ಹಾಕಿರಿ ಹೂವಿನ ಹಾರ, ನಿಮಗೆ ನನ್ನ ನಮಸ್ಕಾರ. ಏ ಕೊಳಗ ಹಾಕಿರಿ ಮಲ್ಲಿಗೆ ಹಾರ, ನಿಮಗೆ ನನ್ನ ನಮಸ್ಕಾರ. ದೈವ ಎಂದು ದೇವರಂತ ತಿಳಿದು, ದೈವ ಎಂದು ದೇವರಂತ ತಿಳಿದು, ಹಿಡದು ಬಂದ ನಾನು ಬಂಡರೆ, ಹಿಡದು ಬಂದ ನಾನು ಬಂಡರೆ, ಹಿಡದು ಬಂದ ನಾನು ಬಂಡರ, ಪಾಪಲ ಪರಿಹಾರ ತನಗೊಂಡ ಶ್ರೇಷ್ಠ ನಿಮ್ಮನೆ ನೆನದ ರಾ.
ನಮ್ಮ ದೈತಿ ಎಂಗಳಿಗೂರ ಅಮೋಘ ಸಿದ್ಧ ನನದ ದೇವರ. ನಮ್ಮ ದೈತಿ ಇಂಗಳಿಗೂರ ಸನ್ಗೊಂಡ ಸಿದ್ಧ ನನದ ದೇವರ. ಕಂದ ಕೆತನ ಕಾನ ಬರದರ, ಗುರುವ ಕೆತನ ಕಾನ ಬರದರ, ತಿದ್ದಿ ಕೇಳಿ ತಿಳಿದ ಸುಜಾರ, ತಿದ್ದಿ ಕೇಳಿ ತಿಳಿದ ಸುಜಾರ, ಪಾಪಲ ಪರಿಹಾರ ಅಮೋಘ ಸಿದ್ಧ ನಿಮ್ಮ ನೆನದ. ನಮ್ಮ ದೈತಿ ಕೋಹಳುವರ ಬೀರ ದೇವರ ನನದ ದೇವರ. ನಮ್ಮ ದೈತಿ ಕೋಹಳುವರ ಬೀರ ದೇವ ನನದ ದೇವರ. ಗುರುವ ಕೆತನ ಕಾನ ಬರದರ, ಗುರುವ ಕೆತನ ಕಾನ ಬರದರ, ತೆತ್ತಿ ಕೇಳಿ ತಿಳಿದ ತುಜಾರ, ಪಾಲಿಸೋ ಜಗದಾಂಬೆ ಶ್ರೀಮಾತೆ, ಪಾಲಿಸೋ ಜಗದಾಂಬೆ. ನೀಡು ಶಿವ ನೀಡದಿರು ಶಿವ.